ಎಲ್ರಿಗೂ ನಮಸ್ಕಾರ. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಶುರು.
ಏನೇನು ಇಂಗ್ರೀಡಿಯೆಂಟ್ ಬೇಕು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಹಲಸಿನ ಹಣ್ಣು ತೊಗೊಂಡಿದ್ದೀನಿ, ಹಾಗೆ ತೆಂಗಿನ ತುರಿ, ಬೆಲ್ಲ, ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಿ ರವೆ ಬೇಕಾಗುತ್ತೆ. ಬನ್ನಿ ಶುರು ಮಾಡೋಣ. ತುಂಬ ಅಂದರೆ ತುಂಬ ಸಿಂಪಲಾಗುತ್ತೆ. ಬನ್ನಿ ತೋರಿಸ್ಕೊಡ್ತೀನಿ. ಮೊದಲಿಗೆ ಹಲಸಿನ ಹಣ್ಣು ಬಿಡಿಸ್ಕೊಳ್ಳೋಣ.
ಬಿಡಿಸಿಟ್ಕೊಂಡಿದ್ದಾಗಿದೆ ನೋಡಿ, ಎಲ್ಲನ ಬಿಡಿಸ್ಕೊಂಡಿದ್ದೀನಿ. ಎರಡನ್ನ ಹಾಗೆ ಎತ್ತಿಟ್ಕೊತಿದ್ದೀನಿ. ಉಳಿದಿದ್ದನ್ನು ದಪ್ಪ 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 ದಪ್ಪವಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸಿ ಮಾಡಿದ್ದೀನಿ. ಈಗ ಫುಲ್ ಸಣ್ಣ ನೈಸ್ ಮಾಡ್ಕೊಳ್ಳಿಕ್ಕೆ ಹೋಗ್ಬಿಡಿ, ಸ್ವಲ್ಪ ಬಾಯಿಗೆ ಸಿಗೋ ಥರನೇ ಇರಲಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಹಾಗಾಗಿ ಇನ್ನೊಂದು ಹಲಸಿನ ಹಣ್ಣು ಇಟ್ಕೊಂಡಿದ್ವಲ್ಲ ಇನ್ನೆರಡು, ಅದನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ಳೋಣ. ಇದಕ್ಕೇ ಮೀಡಿಯಮ್ ಸೈಜಲ್ಲಿ, ಅಂದರೆ ಪೂರ ಸಣ್ಣ ಬೇಡ, ಸ್ವಲ್ಪ ಪ್ರಮಾಣದಲ್ಲಿ ಸಿಗೋ ಥರ ಇರಲಿ ಅನ್ನೋ ಕಾರಣಕ್ಕೆ ಮಿಕ್ಸಿಲಾದರೆ ಫುಲ್ ಸಣ್ಣ ಆಗುತ್ತೆ ಅಂತ ಒಂದು ಎರಡನ್ನ ಹಾಗೆ ಕಟ್ ಮಾಡಿ ಹಾಕೊತಾ ಇದ್ದೀನಿ. ಎಲ್ಲನ ಕರಗಿಸ್ಕೊಳ್ಳೋಣ. ಅಂತಂದರೆ ಪಾಕ ಬರೋದೇನು ಬೇಡ, ಅದು ಒಂದು ರೌಂಡ್ ಕರಗಿದ್ರೆ ಸಾಕಾಗುತ್ತೆ. ಶೋಧಿಸ್ಕೊಳ್ಳೋಣ ಅನ್ನೋ ಕಾರಣಕ್ಕೋಸ್ಕರ, ಕಲ್ಲಿರುತ್ತೆ ಬೆಲ್ಲದಲ್ಲಿ ಅನ್ನೋ ಕಾರಣಕ್ಕೋಸ್ಕರ ಆ ಬೆಲ್ಲನ ಒಂದು ಸ್ವಲ್ಪ ಅಂದರೆ ಅದನ್ನು ಕರಗಿಸ್ಕೊಂಡು ಶೋಧಿಸ್ಕೊಳ್ಳೋಣ. ನಾನು ಬೆಲ್ಲದ ಪಾಕಕ್ಕೇ ಒಂದು ಏಲಕ್ಕಿಕಾಯಿ ಹಾಕ್ಕೊತಾ ಇದ್ದೀನಿ. ಬೇಕಿದ್ದವ್ರು ಹಾಕೊಳ್ಳಿ, ಇಲ್ಲ ಸ್ಕಿಪ್ ಮಾಡಿ. ನಂಗೆ ಆ ಫ್ಲೇವರ್ ಇಷ್ಟ, ಹಾಗಾಗಿ ಬಾಯಿಗೆ ಸಿಗಬಾರ್ದು ಅನ್ನೋ ಕಾರಣಕ್ಕೆ ಬೆಲ್ಲದ ಪಾಕಕ್ಕೇ ಹಾಕೋತಾ ಇದ್ದೀನಿ ನಾನು. ಈಗ ಶೋಧಿಸ್ಕೊಳ್ಳೋಣ. ಅದು ಫ್ಲೇವರ್ ಬಿಟ್ಟರೆ ಸಾಕು ಅಂತ ನಾನು ಬೆಲ್ಲ ಬೈಲಿಕ್ಕೆ ಹಾಕೊಂಡಿದ್ದೀನಿ. ಬೇಕಿದ್ದವ್ರು ಪುಡಿ ಮಾಡಿ ಕೂಡ ಹಾಕೊಬೋದು. ನಾವೀಗ ತುರಿದಿಟ್ಕೊಂಡಿದ್ವಲ್ಲ ಆ ಕೊಬ್ಬರಿ ಹಾಕೊತಾ ಇದ್ದೀನಿ. ಕೊಬ್ಬರಿ ತುರಿ ಇದು, ಆ್ಯಕ್ಚುಲಿ ಕೊಬ್ಬರಿ ತುರಿ ಹಾಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಪ್ರಮಾಣದಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಪ್ರಮಾಣದಲ್ಲಿ ರವೆ ಬೇಕಾಗುತ್ತೆ, ರವೆನೂ ಹಾಕೊಳ್ಳೋಣ. ಆ್ಯಕ್ಚುಲಿ ರವೆ ಏನಕ್ಕೆ ಹಾಕೊತೀವಿ ಅಂತಂದರೆ ಅದೊಂದು ಸ್ವಲ್ಪ ಸಾಫ್ಟ್ನೆಸ್ ಕೊಡುತ್ತೆ. ಈಗ ನಾವು ಸ್ಟೀಮ್ ಮಾಡ್ತೀವಲ್ವ, ಆಗ ಸಾಫ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪನೇ ಸ್ವಲ್ಪ ಹಾಕೊಳ್ಳಿ, ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗ್ಬೇಡಿ. ನೋಡಿ ಈಗ ಆಗಿದೆ ಇದು. ಇದನ್ನೀಗ ಒಂದು ಕಡೆ ಎತ್ತಿಟ್ಕೊಳ್ಳೋಣ. ಈಗ ನೋಡಿ, ಅಕ್ಕಿ ಹಿಟ್ಟನ್ನ ನಾನು ಜರಡಿ ಮಾಡಿ ಇಟ್ಕೊಂಡಿದ್ದೀನಿ, ಏನೂ ಮಿಕ್ಸ್ ಮಾಡಿಲ್ಲ. ಅಕ್ಕಿ ಹಿಟ್ಟು ಹಾಗೆ ಉಪ್ಪು ಮಿಕ್ಸ್ ಮಾಡಿದ್ದೀನಿ, ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸಾಲ್ಟ್ ಹಾಕೊಳ್ಳಿ, ಪುಡಿ ಉಪ್ಪು. ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ, ಫ್ಲೇವರ್ಗೋಸ್ಕರ ಅಷ್ಟೇ. ಆ್ಯಕ್ಚುಲಿ ನಾನು ಇದಕ್ಕೂ ಹೂರ್ಣಕ್ಕೂ ಹಾಕಬೇಕಿತ್ತು, ಹಾಕೋದು ಮರ್ತಿದ್ದೆ, ಇವಾಗ ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನ ಈಗ ನೀಟಾಗಿ ಕಲಿಸ್ಕೊಳ್ಳೋಣ. ಬಿಸಿನೀರು ಬೇಕಾಗುತ್ತೆ, ಬಿಸಿ ನೀರು ಯೂಸ್ ಮಾಡಿ. ನೀರು ಮರಳಿಸ್ಕೊಂಡು ಇಟ್ಕೊಂಡಿದ್ದೀನಿ, ಆ ಬಿಸಿ ನೀರು ಹಾಕ್ಕೊತಾ ಇದ್ದೀನಿ. ಕೈಯಲ್ಲಿ ಮುಟ್ಲಿಕ್ಕೆ ಹೋಗ್ಬಿಡಿ, ಬಿಸಿ ಇರುತ್ತೆ.
ತುಂಬ ಅಂದರೆ ತುಂಬ ಸಿಂಪಲಾಗುತ್ತೆ, ತುಂಬ ಬೇಗ ಕೂಡ ಆಗುತ್ತೆ, ಸಖತ್ತಾಗಿರುತ್ತೆ ಟೇಸ್ಟು. ಎಲ್ಲ ಒಂದು ಸಲ ಟ್ರೈ ಮಾಡಿ. ನೀವಿಲ್ಲಿ ನೋಡ್ತಿರ್ಬೋದು ಬಿಸಿ ಇದೆ ಅನ್ನೋ ಕಾರಣಕ್ಕೆ ನಾನು ಫಸ್ಟು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದೇ ಸಲ ನೀರು ಹಾಕ್ಕೊಳ್ಳಿಕ್ಕೆ ಹೋಗ್ಬಿಡಿ, ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕ್ಕೊಳ್ಳಿ. ಅದು ಚಪಾತಿ ಹಿಟ್ಟಿನ ಹದಕ್ಕಿರಲಿ, ತುಂಬ ರೊಟ್ಟಿ ಹಿಟ್ಟು ಥರ ಗಟ್ಟಿ ಆಗೋದು ಬೇಡ, ಸ್ವಲ್ಪ ಸಾಫ್ಟಾಗೇ ಇರಲಿ. ನೋಡಿ ಈಗ ಬಿಸಿ ಆರಿದೆ, ನಾನು ಕೈಯಲ್ಲಿ ಲಾತ್ಕೊತಾ ಇದ್ದೀನಿ. ನೀಟಾಗಿ ಕಲಿಸ್ಕೊಬೇಕಾಗತ್ತೆ, ಸಾಫ್ಟಾಗೇ ಇರಲಿ, ತುಂಬ ಗಟ್ಟಿ ಮಾಡ್ಕೊಳ್ಳಿಕ್ಕೆ ಹೋಗ್ಬಿಡಿ. ನೋಡಿ ಈಗ ಆಗಿದೆ ಇದು. ನಾನೀಗ ಒಂದು ಸ್ಟ್ರೈನರಿಗೆ ಎಣ್ಣೆ ಸವರ್ಕೊತಾ ಇದ್ದೀನಿ. ಎಣ್ಣೆ ಬೇಕಿದ್ದವ್ರು ಎಣ್ಣೆ, ಇಲ್ಲ ತುಪ್ಪ ಬೇಕಿದ್ದವ್ರು ತುಪ್ಪ ಸವರ್ಕೊಳ್ಳಿ. ನಾನು ಸ್ಟೀಮರ್ ಇದೆ ನನ್ನ ಹತ್ರ, ಸ್ಟೀಮರಲ್ಲಿ ಎಣ್ಣೆ ಸವರ್ಕೊತಾ ಇದ್ದೀನಿ. ನೀಟಾಗಿ ಎಣ್ಣೆ ಸವರ್ಕೊಳ್ಳಿ, ಅಂಟಲ್ಲ ಅನ್ನೋ ಕಾರಣಕ್ಕೆ. ಸುತ್ತ ಎಣ್ಣೆ ಸವರಿ ಇಟ್ಕೊಂಡಿದ್ದೀನಿ. ಈಗ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಬೇಕಾಗತ್ತೆ. ಎಣ್ಣೆ ಹಾಕ್ಕೊಂಡು ನಾವು ಮಿಶ್ರಣ ಮಾಡಿಟ್ಕೊಂಡಿದ್ವಲ್ಲ ಅಕ್ಕಿ ಹಿಟ್ಟಂದು, ಅದನ್ನು ಹಾಕೊಳ್ಳಿ. ನೋಡಿ ಈಗ ಕೈಗೆ ಅಂಟಲ್ಲ, ಎಣ್ಣೆ ಮಾಡ್ಕೊಂಡಿದ್ದೀನಲ್ಲ, ಹಾಗಾಗಿ ಆಗಾಗ ಸ್ವಲ್ಪ ಎಣ್ಣೆ ಮಾಡ್ಕೊಳ್ಳಿ ಸಾಕಾಗತ್ತೆ. ಈಗ ಅದನ್ನು ತೆಳುವಾಗಿ ತಟ್ಕೊಂಡು ಈಗ ಹಲಸಿನ ಹಣ್ಣಿಂದು ಇದು ಮಾಡಿದ್ನಲ್ಲ ಹೂರಣ, ಅದನ್ನು ಹಾಕೊತಾ ಇದ್ದೀನಿ. ಆ್ಯಕ್ಚುಲಿ ಇದನ್ನು ಬಾಳೆದೆಲೆ, ಹಲಸಿನ ಹಣ್ಣಿನ ಎಲೆನಲ್ಲೂ ಮಾಡ್ತಾರೆ, ಅದಿಲ್ಲ ಅಂದರೂ ಕೂಡ ಈ ಥರನೂ ಸಿಂಪಲಾಗಿ ಮಾಡ್ಕೊಬೋದು. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ಟೇಸ್ಟು. ಎಲ್ಲರೂ ಒಂದು ಸಲ ಟ್ರೈ ಮಾಡಿ. ಇನ್ನೊಂದು ಸಲ ನಾನು ಹಲಸಿನ ಹಣ್ಣಿನ ಎಲೆಯಲ್ಲಿ ಮಾಡೋದನ್ನು ಕೂಡ ತೋರಿಸ್ಕೊಡ್ತೀನಿ. ಎಲೆ ಇಲ್ಲ ಅಂತಂದ್ರೂ ನಾವು ಈ ಥರನೂ ಮಾಡ್ಕೊಬೋದು, ಚೆನ್ನಾಗಾಗುತ್ತೆ. ಇನ್ನೂ ಒಂದು ಮಾಡ್ಕೊಳ್ಳೋಣ. ಕೈಗೆ ಎಣ್ಣೆ ಹಚ್ಕೊಳ್ಳಿ, ಸಿಂಪಲಾಗುತ್ತೆ. ಯಾರಾದರೂ ಗೆಸ್ಟ್ ಬಂದಾಗ ವಿಶೇಷವಾಗಿ ಮಾಡಿ ಕೊಡ್ಬೋದು ನಾವು ಅವರಿಗೆ. ಎಲ್ಲನೂ ಇದೇ ಥರ ಮಾಡ್ಕೊಳ್ಳೋಣ ಉಂಡೆಯಾಗಿ. ಒಡ್ಕೊಳ್ಳುತ್ತೆ ಅಥವಾ ಆಗಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀವಿ ಅಂತೆಲ್ಲ ಅಂದ್ಕೊಂಬಿಡಿ, ತುಂಬ ಚೆನ್ನಾಗಾಗುತ್ತೆ. ಫಸ್ಟ್ ಟೈಮ್ ಟ್ರೈ ಮಾಡಿದ್ರೂ ಪರವಾಗಿಲ್ಲ, ಒಂದು ಸಲ ಮಾಡಿ ನೋಡಿ ಆಗುತ್ತೆ. ಎಲ್ಲನೂ ಇದೇ ಥರ ಮಾಡಿ ಇಟ್ಕೊಳ್ಳೋಣ. ನೋಡ್ತಿರ್ಬೋದು ನೀವು, ನಾನೆಲ್ಲ ಇದೇ ಥರ ಮಾಡ್ಕೊತಾ ಇದ್ದೀನಿ. ನಾವು ಸ್ಟೀಮರಲ್ಲಿ ಮಾಡೋದ್ರಿಂದ ಎಣ್ಣೆಲೇನು ಬೇಯಿಸಲ್ವಲ್ಲ, ಸೊ ಹಾಗಾಗಿ ಎರಡು ದಿನ ಮೂರು ದಿನದ ತನಕ ವಿತೌಟ್ ಫ್ರಿಡ್ಜ್ ಕೂಡ ಇಟ್ಕೊಂಡು ತಿನ್ಬೋದು, ಏನೂ ಆಗಲ್ಲ. ಇದು ಟೇಸ್ಟ್ ಕೂಡ ಕೆಡಲ್ಲ, ಅದೇ ಥರ ಇರುತ್ತೆ, ಸ್ಟೀಮ್ ಮಾಡಿಟ್ಟಿರ್ತೀವಲ್ವ, ಸೊ ಹಾಗಾಗಿ ಹಲಸಿನ ಹಣ್ಣಿನ ಸೀಸನ್ ಇರೋದ್ರಿಂದ ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಾಗುತ್ತೆ. ಮನೇಲೆಲ್ಲರೂ ಇಷ್ಟಪಟ್ಟು ತಿಂತಾರೆ. ಎಲ್ಲನೂ ನಾನು ಇದೇ ಥರ ಮಾಡಿ ಇಟ್ಕೊತಾ ಇದ್ದೀನಿ.
ನೋಡಿ, ಈಗೆಲ್ಲನೂ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಬೈ ಚಾನ್ಸ್ ಈ ಥರ ಒಡೆದೋಗಿದೆ ಅಂತೆಲ್ಲ ಅಂದ್ಕೊಂಬಿಡಿ, ಒಡೆದೋದ್ರೂ ಕೂಡ ಏನೂ ಆಗಲ್ಲ, ಚೆನ್ನಾಗೇ ಇರುತ್ತೆ. ನೋಡಿ, ಇಷ್ಟನ್ನು ಮಾಡಿಟ್ಕೊಂಡಿದ್ದೀನಿ.
ಒಂದು ಕುಕ್ಕರಿಗೆ ನೀರು ಹಾಕ್ಕೊಂಡಿದ್ದೀನಿ.
ಈಗ ನೀರು ಕುದಿಲಿಕ್ಕೆ ಬಿಡೋಣ ನಾವು. ನೀರು ಕುದಿ ಬರಲಿ. ನೀರು ಕುದಿ ಬಂದ ಮೇಲಿಂದ ಇಟ್ಕೊಳ್ಳೋಣ. ನೀರು ಕುದಿ ಬಂದರೆ ಬೇಗ ಆಗುತ್ತೆ ಅನ್ನೋ ಕಾರಣಕ್ಕೆ ತುಂಬ ಫಾಸ್ಟಾಗಿ ಆಗುತ್ತೆ. ನೋಡಿ, ನೀರು ಬಿಸಿ ಆಗಿದೆ. ನಾನು ಬಿಸಿ ಆದಮೇಲಿಂದ ಇಟ್ಟಿದ್ದೀನಿ. ಈಗ ಇದನ್ನು ಒಂದು ಹತ್ತು ನಿಮಿಷ ಬಿಸಿ ಬೇಯಲಿಕ್ಕೆ ಬಿಡೋಣ, ಸ್ಟೀಮ್ ಮಾಡ್ಕೊಳ್ಳಿಕ್ಕೆ ಬಿಡೋಣ. ಹತ್ತೇ ಹತ್ತು ನಿಮಿಷ ಸಾಕಾಗುತ್ತೆ. ಆಗಿದೆ ನೋಡಿ, ಈಗ ಸಕ್ಕತ್ತಾಗಿದೆ. ಅದು ಹಿಂಗೆ ಒಡ್ಕೊಂಡಿರುತ್ತಲ್ಲ, ಆಗ ಆಗಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಎಲ್ಲರೂ ಒಂದು ಸಲ ಟ್ರೈ ಮಾಡಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.